ಎಲ್ರಿಗೂ ನಮಸ್ಕಾರ. mahaguru aduge maneಗೆ ಸ್ವಾಗತ ಸುಸ್ವಾಗತ. ಶಾವಿಗೆ ಬಾತ್ ಮಾಡ್ತೀವಿ. ಶಾವಿಗೆ ಬಾತ್ಗೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ನೋಡಿ. 2 ಕಪ್ ಶಾವಿಗೆ ತೊಗೊಂಡಿದ್ದೀವಿ. 2 ಕಪ್ ಶಾವಿಗೆ, 2 ಕಪ್ ನೀರು ತೊಗೋಬೇಕು. ಆಮೇಲೆ 2 ಹೆಚ್ಚಿರುವಂಥ ಈರುಳ್ಳಿ ತೊಗೊಂಡಿದ್ದೀವಿ. 4 ಬೀನ್ಸ್ ತೊಗೊಂಡಿದ್ದೀವಿ. ಮತ್ತು ಕ್ಯಾರೆಟ್ 1 ಪೀಸ್ ತೊಗೊಂಡಿದ್ದೀವಿ. ಮತ್ತು ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀವಿ, ಸ್ವಲ್ಪ ಕರಿಬೇವು ಮತ್ತು 4 ಮೆಣಸಿನ್ಕಾಯಿ. 4 ಟೇಬಲ್ ಸ್ಪೂನ್ ಎಣ್ಣೆ, ಒಂದು ಅರ್ಧ ಟೀ ಸ್ಪೂನು ಜೀರಿಗೆ, ಅರ್ಧ ಟೀ ಸ್ಪೂನ್ ಸಾಸಿವೆ, ಚಿಟಿಕೆ ಅರಿಶಿನ, 1 ಸ್ಪೂನು ಉಪ್ಪು ತೊಗೊಂಡಿದ್ದೀವಿ. ಇಷ್ಟಾದರೆ ಶಾವಿಗೆ ಬಾತ್ಗೆ ಸಾಮಗ್ರಿಗಳು ಸಾಕು. ಈ ಥರ ಜೋಡಿಸ್ಕೊಂಡು ಇಟ್ಕೊಂಡಿದ್ರೆ ಬೇಗ ಅಡುಗೆ ಆಗುತ್ತೆ. ಇವಾಗ ಯಾವ ಥರ ಮಾಡಬೇಕಂತ ನೋಡೋಣ. ಒಂದು ಪಾತ್ರೆ ನೀರು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀವಿ. ಸಾಸಿವೆ ಜೀರಿಗೆ ಹಾಕ್ಕೋಬೇಕು. ಎಣ್ಣೆ ಕಾಯ್ದಾದ್ಮೇಲೆ ಲೋ ಫ್ಲೇಮಲ್ಲಿ ಇರ್ಬೇಕು ಯಾವತ್ತೂ ಅಡುಗೆ ಮಾಡಬೇಕಾದ್ರೆ. ಇದು ಕರಿಬೇವು ಹಾಕೋತಾ ಇದೀವಿ ಇವಾಗ. ಮತ್ತು ಮೆಣಸಿನ್ಕಾಯಿ ಹಾಕ್ತಿದ್ದೀವಿ ಇವಾಗ. ಮತ್ತು ಕೊತ್ತಂಬರಿ ಇವಾಗ ಹಾಕ್ತೀವಿ. ಮತ್ತು ಈರುಳ್ಳಿ 2 ಕಟ್ ಮಾಡ್ಕೊಂತ ಈರುಳ್ಳಿ ಹಾಕ್ತೀವಿ ಇವಾಗ. ಈರುಳ್ಳಿ ಹಾಕೋತೀವಿ ಇವಾಗ. ಈರುಳ್ಳಿ ಚೆನ್ನಾಗಿ ಸ್ವಲ್ಪ ರೆಡ್ ಕಲರ್, ಸ್ವಲ್ಪ ಬ್ರೌನ್ ಕಲರ್ ಆಗಿ ಬರಬೇಕು. ಅದ್ರಲ್ಲಿ ಹಾಕೋಬೇಕು ಈರುಳ್ಳಿ. ಒಗ್ಗರಣೆ ಯಾವ ಥರ ನಾವು ಚೆನ್ನಾಗಿ ಮಾಡ್ಕೋತೀವಿ ಆ ಥರ ಟೇಸ್ಟ್ ಬರುತ್ತೆ. ಇವಾಗ ತರಕಾರಿ ಹಾಕೊಂಡು ಕ್ಯಾರೆಟು ಮತ್ತು ಬೀನ್ಸ್ ಎರಡು ಬೀನ್ಸ್ ಹಾಕೊಂಡಿದ್ದೀವಿ ಇವಾಗ. ಕ್ಯಾರೆಟ್ ಇವಾಗ ಹಾಕೊಂಡ್ಬಿಡೋಣ. ಇವಾಗ ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಇದಾದರೆ ಬೇಗ ಬೇಯುತ್ತೆ. ಹಾಕೊಂಡು ಬೇಯಿಸಿ.
ಚೆನ್ನಾಗಿ ತರಕಾರಿ ಇದಾದಮೇಲೆ ಇವಾಗ ನೀರು ಹಾಕ್ಕೊಂಡ್ಬಿಡೋಣ. 2 ಕಪ್ ಶಾವಿಗೆ 2 ಕಪ್ ನೀರು ಸಾಕು. ಜಾಸ್ತಿ ನೀರು ಹಾಕಿದ್ರೆ ಮತ್ತೆ ಮುದ್ದೆ ಮುದ್ದೆ ಆಗ್ಬಿಡುತ್ತೆ. ಉದುರು ಉದುರಾಗಬೇಕು ಅಂದರೆ 2 ಕಪ್ಪಿಗೆ 2 ಕಪ್ ನೀರು ಸಾಕು. ಇವಾಗ ತರಕಾರಿ ಹಾಕಿದ್ರೆ ಚೆನ್ನಾಗಿ ಬೇಯಿಸ್ಕೋಬೇಕು. ಉಪ್ಪು ಒಂದೇ ಟೀ ಸ್ಪೂನ್ ಸಾಕು. ನಾವು ಅರ್ಧ ಅರ್ಧ 2 ಸರಿ ಹಾಕೊಂಡಿದ್ದೀವಿ. ಇವಾಗ ಅರಿಶಿಣ ಹಾಕೋತಿದ್ದೀವಿ. ಚಿಟಿಕೆ ಅರಿಶಿಣ ಸಾಕು, ಜಾಸ್ತಿ ಅರಿಶಿಣ ಬೇಡ. ಅರಿಶಿಣ ಒಂದು ಹೆಲ್ದಿ ಫುಡ್ ಆಗಿರೋದ್ರಿಂದ ಅರಿಶಿಣ ಎಲ್ಲ ಯೂಸ್ ಮಾಡ್ತಾರೆ ಎಲ್ಲ ಅಡುಗೆಯಲ್ಲೂ. ತರಕಾರಿ ಇರೋದ್ರಿಂದ ಚೆನ್ನಾಗಿ ಕುದಿಬೇಕು. ಒಂದು 2-3 ನಿಮಿಷ ಆದರೂ ಕುದಿಬೇಕು, ಚೆನ್ನಾಗಾಗುತ್ತೆ ಅಡುಗೆ. ಒಂದು ಅರ್ಧ ಲಿಂಬೆಹಣ್ಣು ಹಾಕ್ತಾಯಿದ್ದೀವಿ ಟೇಸ್ಟಿಗೆ, ಚೆನ್ನಾಗಿರುತ್ತೆ ಟೇಸ್ಟ್. ಅರ್ಧ ಲಿಂಬೆಹಣ್ಣು ಹಾಕ್ತಾರೆ ಶಾವಿಗೆ ಬಾತು. ಶಾವಿಗೆ ಬಾತ್ ಅನ್ಬೋದು, shavige upto ಅನ್ಬೋದು ಇದಕ್ಕೆ. ನಮ್ಮ ಗುಲ್ಬರ್ಗ ಸ್ಟೈಲೆಲ್ಲ shavige upto ಅಂತೀವಿ ನಾವು ಅದಕ್ಕೆ. ಚೆನ್ನಾಗಿ ಇವಾಗ ಎಲ್ಲ ತರಕಾರಿ ಎಲ್ಲ ಚೆನ್ನಾಗಿ ಕುದೀತಾ ಇದೆ. ಇವಾಗ ಚೆನ್ನಾಗಿ ಕುದ್ದಾದ್ಮೇಲೆ ಶಾವಿಗೆ ಹಾಕೋಬೇಕು. ಶಾವಿಗೆ ಹಾಕೋತಾ ಇದ್ದೀವಿ 2 ಕಪ್ಪು. ಮಿನಿಮಮ್ ಒಂದು 5 ಜನ ತಿನ್ಬೋದು ಇದರಲ್ಲಿ 2 ಕಪ್ ಶಾವಿಗೆಯಲ್ಲಿ ಬೆಳಗ್ಗೆ ಟಿಫನ್ಗೆ. ಚೆನ್ನಾಗಿ ಒಂದು ಡ್ರಾಪು ನೀರು ಇಲ್ದಂಗೆ ಚೆನ್ನಾಗಿ ಬೇಯಿಸ್ಕೋಬೇಕು. ನೀರು ಕರೆಕ್ಟಾಗಿ ಇಟ್ಕೊಂಡು ಚೆನ್ನಾಗಿ ಉದುರು ಉದುರು ಆಗುತ್ತೆ ಶಾವಿಗೆ, ಇಲ್ಲಾಂದರೆ ಗಟ್ಟಿ ಗಟ್ಟಿ ಆಗುತ್ತೆ, ಗಟ್ಟಿ ಗಟ್ಟಿ ಆಗ್ಬಿಡುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಯಾವ ಥರ ಬಂದಿದೆ, ಈ ಥರ ಬಂದಿದೆ ನೋಡಿ ಶಾವಿಗೆ, ಉದುರು ಉದುರಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬೇಯ್ದಿದೆ ಕೂಡ. ಕರೆಕ್ಟಾಗಿ ನೀರು ಇಟ್ಕೊಂಡ್ರೆ ಕರೆಕ್ಟಾಗಿ ಬಂದ್ಬಿಡುತ್ತೆ.
ಎಲ್ರಿಗೂ ಧನ್ಯವಾದ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಮತ್ತು ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಮತ್ತು ನಿಮ್ಗೆ ಯಾವ್ದು ರೆಸಿಪಿ ಬೇಕಾದರೆ ಕಮೆಂಟ್ ಮಾಡಿ, ಅದನ್ನು ಮಾಡಿ ತೋರಿಸ್ತೀವಿ ನಾವು. ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.